ವೈರಲ್ ಹುಡುಗಿ ಮೊನಾಲಿಸಾಗೆ ಮತ್ತೊಂದು ಸಿನಿಮಾ ಚಾನ್ಸ್. ರಾತ್ರೋರಾತ್ರಿ ಫೇಮಸ್ ಆಗುವ ಮೂಲಕ ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಆಗಿದ್ದ ಮೊನಾಲಿಸಾ ಈಗ ಮತ್ತೊಂದು ಸಿನಿಮಾ ಮಾಡಲು ಮುಂದಾಗಿದ್ದಾರೆ. ಈ ವರ್ಷ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭಮೇಳದಲ್ಲಿ ರಾಷ್ಟ್ರವ್ಯಾಪಿ ಗಮನ ಸೆಳೆದ ಸೋಷಿಯಲ್ ಮೀಡಿಯಾ ಸ್ಟಾರ್ ಮೊನಾಲಿಸಾ ತನ್ನ ಕಣ್ಸನ್ನೆ ಮೂಲಕ ಎಲ್ಲರ ಮನಸ್ಸು ಗೆದ್ದಿದ್ದು ಗೊತ್ತೇ ಇದೆ. ಆಕೆಯ ಒಂದು ವಿಡಿಯೋ ವೈರಲ್ ಆಗಿದ್ದೇ ತಡ ರಾತ್ರೋರಾತ್ರಿ ಫೇಮಸ್ ಆದ್ಲು. ಈ ಸರ ಮಾರುವ ಸಾಮಾನ್ಯ ಹುಡುಗಿ ಕಡಿಮೆ ಸಮಯದಲ್ಲಿ ದೊರೆತ ಈ ಅಪಾರ ಪ್ರಸಿದ್ಧಿ ಆಕೆಯನ್ನ ಚಿತ್ರೋದ್ಯಮಕ್ಕೆ ಕರೆತಂದಿತ್ತು. ಕೆಲವೇ ಸಮಯದಲ್ಲಿ ಕಣ್ಸನ್ನೆ ಸುಂದರಿ ತನ್ನದೇ ಆದ ಅಭಿಮಾನಿ ಬಳಗವನ್ನೇ ಗಳಿಸಿಕೊಂಡ್ಲು. ಈಗ ಮತ್ತೊಂದು ಸಿನಿಮಾ ಮಾಡಲು ಮುಂದಾಗಿದ್ದಾಳೆ ಈ ಸರಳ ಹುಡುಗಿ. ಇನ್ನ ಈ ಸುದ್ದಿ ಕೇಳಿದ ಕೂಡಲೇ ಯಾವ ಸಿನಿಮಾ, ಯಾವ ಭಾಷೆ, ಯಾವ ಹೀರೋ ಎಂದೆಲ್ಲ ಪ್ರಶ್ನೆಗಳು ಓಡ್ತಾ ಇರುತ್ತೆ. ಇದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಈಗಾಗಲೇ ಒಂದು ಹಿಂದಿ ಸಿನಿಮಾ ಮಾಡಲು ಮುಂದಾಗಿರುವ ಹೊಸ ನಟಿ ಆಗಲೇ ಇನ್ನೊಂದು ಚಿತ್ರಕ್ಕೆ ಸಹಿ ಹಾಕಿದ್ದಾಳೆ. ಅದು ಕೂಡ ಮಲಯಾಳಂ ಭಾಷೆಯಲ್ಲಿ. ಈ ವಿಷಯವನ್ನ ಸ್ವತಃ ತಾನೇ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿದ್ದಾರೆ. ತಮ್ಮ ಮೊದಲ ಮಲಯಾಳಂ ಚಿತ್ರದ ಪೂಜಾ ಸಮಾರಂಭದ ಚಿತ್ರಗಳನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡ ಮೊನಾಲಿಸಾ ನಾಗಮ್ಮ ಎಂಬ ಶೀರ್ಷಿಕೆಯ ಮುಂಬರುವ ಚಿತ್ರದಲ್ಲಿ ನೀಲಾ ತಮಾರ ಚಿತ್ರದ ಪಾತ್ರಕ್ಕೆ ಹೆಸರುವಾಸಿಯಾದ ನಟ ಕೈಲಾಶ್ ನಟಿಸಲಿದ್ದಾರೆ. ಪಿ ಬಿನು ವರ್ಗೀಸ್ ನಿರ್ದೇಶನದ ಮತ್ತು ಜಿಲಿ ಜಾರ್ಜ್ ನಿರ್ಮಾಣದ ಈ ಯೋಜನೆಯು ಸೆಪ್ಟೆಂಬರ್ ಅಂತ್ಯದ ವೇಳೆಗೆ ಚಿತ್ರೀಕರಣ ಪ್ರಾರಂಭ ಆಗಲಿದೆ ಅಂತ ವರದಿಯಾಗಿದೆ. ಇನ್ನು ಈ ಸಿನಿಮಾ ಶುಭಾರಂಭ ಕಾರ್ಯಕ್ರಮ ಕೊಚ್ಚಿಯಲ್ಲಿ ಖ್ಯಾತ ಚಲನಚಿತ್ರ ನಿರ್ದೇಶಕ ಸಿ ಬಿ ಮಲಯಿಲ್ ಅವರ ಸಮ್ಮುಖದಲ್ಲಿ ನಡೆಯಿತು. ಹಿರಿಯ ನಟ ಶಂಕರ್ ನಟಿಸಿದ ಹಿಂದಿನ ಚಿತ್ರ ಹಿಮಂಕ್ರಿ ನಂತರ ಬೀನು ವರ್ಗೀಸ್ ಅವರಿಗೆ ಇದು ಮಹತ್ವದ ಮೈಲುಗಲ್ಲು ಅಂತ ಹೇಳಲಾಗಿದೆ. ಇನ್ನ ವೈರಲ್ ಬೆಡಗಿಯ ಬಗ್ಗೆ ಹೇಳೋದಾದ್ರೆ, ಈ ವರ್ಷದ ಆರಂಭದಲ್ಲಿ ಮೊನಾಲಿಸಾ ಕೊಝಿ ಕೊಡಕ್ನಲ್ಲಿ ಚಿಮ್ಮನೂರು ಜ್ಯುವೆಲರ್ಸ್ನ ಹೊಸ ಶೋರೂಮ್ ಅನ್ನ ಉದ್ಘಾಟಿಸುವ ಮೂಲಕ ಕೇರಳದಲ್ಲಿ ಸುದ್ದಿಯಾಗಿದ್ರು. ಅವರನ್ನ ಭೇಟಿ ಆಗೋದಕ್ಕಾಗಿ ದೊಡ್ಡ ಜನ ಸಮೂಹವೇ ಸೇರಿತ್ತು. ಅವರು ಬಾಬಿ ಚಿಮ್ಮನೂರು ಅವರೊಂದಿಗೆ ನೃತ್ಯ ಸೇರಿದಂತೆ ಉತ್ಸವಗಳಲ್ಲಿ ಭಾಗವಹಿಸಿದ್ರು. ಈ ದೃಶ್ಯಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿದ್ವು.